Hi hello, welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋದಲ್ಲಿ ಎಲ್ಲರ ಫೇವರೇಟ್ ದಹಿ ಪುರಿನ ತಗೊಂಡ್ ಬಂದಿದ್ದೀನಿ. ಸ್ಟ್ರೀಟ್ ಸ್ಟೈಲ್ ಅಲ್ಲಿ ಅದೇ ಟೇಸ್ಟ್ ಅಲ್ಲಿ ಮನೆಯಲ್ಲೇನೆ ಯಾವ ತರ ಸಿಂಪಲ್ ಆಗಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇದಕ್ಕೆ ನಾನು ಮೊದ್ಲಿಗೆ ಸ್ವೀಟ್ ಚಟ್ನಿ ಹಾಗೆ ಖಾರ ಚಟ್ನಿನ ಯಾವ ತರ ಮಾಡೋದು ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಇದಕ್ಕೆ ನಾನು ಒಂದು ದಪ್ಪ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣ ನೆನೆಸ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಚೆನ್ನಾಗಿ ಕಿವುಚ್ಕೊಂಡು ಒಂದ್ ಹತ್ತು ನಿಮಿಷ ಬಿಟ್ಟು ರಸ ತೆಕೊಂಡಿದ್ದಾದ್ಮೇಲೆ ಇದನ್ನ ಒಂದ್ ಪ್ಯಾನ್ಗೆ ಸೋಸ್ಕೊಳ್ತಾ ಇದ್ದೀನಿ. ನಮ್ಗೆ ಒಂದ್ ಅರ್ಧ ಕಪ್ ಅಷ್ಟು ಹುಣಸೆಹಣ್ಣಿನ ರಸ ಬಂದಿದೆ. ಇದನ್ನೆಲ್ಲ ನೀಟಾಗಿ ಹಿಂಡ್ಕೊಂಡಿದ್ದಾದ್ಮೇಲೆ ಒಂದ್ ಕುದಿ ಬರೋದಕ್ ಬಿಡೋಣ. ಈಗ ಇದು ಒಂದ್ ಕುದಿ ಬಂದಿದೆ. ಈಗ ಇದಕ್ಕೆ ನಾನು ಕಾಲ್ ಕಪ್ಪಷ್ಟು ಬೆಲ್ಲದ ಪುಡಿನ ಹಾಕೊಳ್ತಾ ಇದ್ದೀನಿ. ಬೆಲ್ಲ ಹಾಕೊಂಡಿದ್ದಾದ್ಮೇಲೆ ಇದು ಸ್ವಲ್ಪ ಕರ್ಗೋ ತರ ನೀಟಾಗಿ ಕೂಡಿಸ್ಕೊಳ್ಳೋಣ. ಈಗ ಇದಕ್ಕೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್, ಒಂದ್ ಕಾಲ್ ಸ್ಪೂನ್ ಅಷ್ಟು ಜೀರಾ ಪೌಡರ್, ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಒಂದ್ ಕಾಲ್ ಸ್ಪೂನ್ ಅಷ್ಟು ಉಪ್ಪು ಹಾಕೊಂಡು ನೀಟಾಗಿ ಕುಡಿಸ್ಕೊಳ್ತಾ ಇದ್ದೀನಿ.
ಒಂದು ಅರ್ಧ ಸ್ಪೂನ್ ಅಷ್ಟು
ಇದು ಹೀಗೆ ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಇದೆ ನೋಡಿ. ಇವಾಗ ಅದಕ್ ಬಂದಿದ್ದಾದ್ಮೇಲೆ ಇದನ್ನ ಸಪ್ರೇಟ್ ತೆಗೆದಿಟ್ಕೊಳ್ತಿದ್ದೀನಿ.
ಈ
ಈಗ ಖಾರ ಚಟ್ನಿ ಮಾಡ್ಕೊಳ್ಳೋದಕ್ಕೆ ಮೆಣಸಿನ್ಕಾಯಿ, ಒಂದ್ ಐದ್ ಕಡ್ಡಿ ಪುದೀನ, ಹಾಗೆ ಒಂದ್ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ.
ಎರಡು ಹಸಿರು ಮೆಣಸು,
ಇದಕ್ಕೆ ಹಾಗೆ ಒಂದಿಷ್ಟು ಶುಂಠಿ ಹಾಕೊಂಡು ಒಂದ್ ಅರ್ಧ ನಿಂಬೆಹಣ್ಣ ಹಿಂಡ್ಕೊಳ್ತಾ ಇದ್ದೀನಿ.
ಹಾಗೆ
ಮೊದ್ಲಿಗೆ ನೀರ್ ಹಾಕ್ದೇನೆ ಹಾಗೆ ರಫ್ ಆಗಿ ರುಬ್ಕೊಂಡ್ ಬಂದು ಈಗ ಒಂದು ಕಾಲ್ ಕಪ್ ಅಷ್ಟು ನೀರ್ ಹಾಕೊಂಡು ಮತ್ತೆ ಪೇಸ್ಟ್ ಮಾಡ್ಕೊಂಡು ತೆಗ್ದಿಟ್ಕೊಂಡಿದ್ದೀನಿ.
ಈಗ ಸ್ಟಫಿಂಗ್
ರೆಡಿ ಮಾಡ್ಕೊಳ್ಳೋಣ. ಎರಡ್ ಆಲೂಗೆಡ್ಡೆನ ಬೇಯಿಸಿ ಈ ತರ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್, ಅರ್ಧ ಸ್ಪೂನ್ ಅಷ್ಟು ನೀಟಾಗಿ ಒಂದ್ಸತಿ ಕಲಸ್ಕೊಳ್ಳೋಣ.
ಚಾಟ್ ಮಸಾಲ ಹಾಕೊಂಡು ಅರ್ಧ ಸ್ಪೂನ್ ಉಪ್ಪು ಹಾಕೊಂಡು
ಇದು ಕಲ್ಸ್ಕೊಂಡಿದ್ದಾದ್ಮೇಲೆ ಸ್ಟಫಿಂಗ್ ರೆಡಿ ಆಗಿದೆ. ಇವಾಗ ದಹಿನ್ ರೆಡಿ ಮಾಡ್ಕೊಳ್ತಿದೀವಿ. ಮೊಸರು ಹಾಕೊಳ್ತಾ ಇದೀನಿ, ಒಂದ್ ಅರ್ಧ ಕಪ್ ಅಷ್ಟು ಗಟ್ಟಿ ಮೊಸರು. ಅದಕ್ಕೆ ಒಂದ್ ಚಿಟಿಕೆ ಅಷ್ಟು ಉಪ್ಪು, ಹಾಗೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಜೀರಾ ಪೌಡರ್, ಹಾಗೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಚಾಟ್ ಮಸಾಲ ಹಾಕೊಂಡು ನೀಟಾಗಿ ಕಲ್ಸ್ಕೊಳ್ಳೋಣ.
ಈಗ ದಹಿ ಪುರಿ ಮಾಡೋದಕ್ಕೆ ಪೂರಿ ಕರ್ದಿಟ್
ಇವಾಗ ದಹಿ ರೆಡಿ ಆಗಿದೆ, ಇಟ್ಕೊಂಡಿದೀನಿ. ಮೊಸರು ರೆಡಿ ಇದೆ, ಸ್ವೀಟು ಮತ್ತೆ ಖಾರ ಚಟ್ನಿನೂ ರೆಡಿ ಇದೆ. ಸ್ವಲ್ಪ ಖಾರ ಸೇವ್ ತಗೊಂಡಿದ್ದೀನಿ, ಒಂದ್ ಈರುಳ್ಳಿ ಹಾಗೆ ಒಂದ್ ಅರ್ಧ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ದಹಿ ಪುರಿಗೆ ಸ್ಪ್ರಿಂಕಲ್ ಮಾಡೋದಕ್ಕೆ chilli powder, chaat masala powder, jeera powder ಹಾಗೆ ಉಪ್ಪಿಟ್ಕೊಂಡಿದ್ದೀನಿ. ಅದ್ರ ಜೊತೆ ಸ್ಟಫಿಂಗ್ ಕೂಡ ರೆಡಿ ಆಗಿದೆ. ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದ್ಲಿಗೆ ನಾನು ಒಂದೊಂದೇ ಪೂರಿನ ತಗೊಂಡು ಮಧ್ಯದಲ್ಲಿ ಈ ತರ ಹೋಲ್ ಮಾಡಿ ತೆಗೆದಿಟ್ಮೇಲೆ ಎಲ್ಲದಕ್ಕೂ ಸ್ಟಫಿಂಗ್ ಫಿಲ್ ಮಾಡ್ತಾ ಹೋಗೋಣ.
ಇದಾದ್ಕೊಳ್ತಾ ಇದ್ದೀನಿ.
ಒಂದ್ ಅರ್ಧ ಅರ್ಧ ಸ್ಪೂನ್ ಅಳತೆನಲ್ಲಿ ಆಲೂಗೆಡ್ಡೆ ಸ್ಟಫಿಂಗ್ ನ ಇಡ್ತಾ ಹೋಗಿ, ಯಾಕೆಂದ್ರೆ ಅದಕ್ಕೆ ನಾವ್ ಇನ್ನೂ ಫಿಲ್ ಮಾಡೋದ್ ಜಾಸ್ತಿನೇ ಇದೆ. ಹಾಗಾಗಿ ಆಲೂಗೆಡ್ಡೆ ಎಲ್ಲ ತುಂಬಿದ್ದಾಗಿದೆ. ಈಗ ಎಲ್ಲದಕ್ಕೂ ಒಂದ್ ಅರ್ಧ ಅರ್ಧ ಸ್ಪೂನ್ ಅಷ್ಟು ಖಾರ ಚಟ್ನಿನ ಹಾಕೊಳ್ತಾ ಇದ್ದೀನಿ.
ಈಗ ಸ್ವಲ್ಪ ಸ್ವಲ್ಪ
ಈರುಳ್ಳಿ ಹಾಗೆ ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಟೊಮೆಟೊ ಎರಡನ್ನೂ ಹಾಕಿದ್ದಾದ್ಮೇಲೆ ಮೊಸರನ್ನ ಹಾಕೊಳ್ತಾ ಇದ್ದೀನಿ. ಎರಡೆರಡು ಸ್ಪೂನ್ ಮೊಸರು ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿರತ್ತೆ.
ಎಲ್ಲದಕ್ಕೂ ಮೊಸರು ಆ್ಯಡ್ ಮಾಡಿದಾದ್ಮೇಲೆ ಈಗ ಸ್ವೀಟ್ನ ಸೇರಿಸ್ಕೊಳ್ತಾ ಇದ್ದೀನಿ, ಅರ್ಧ ಅರ್ಧ ಸ್ಪೂನ್ ಅಷ್ಟು. ಈಗ ಎಲ್ಲ ಮಸಾಲೆನೂ ಸಹ ಹಾಗೆ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ. ಕಡೆಗೆ ಖಾರ ಸೇವ್ನ ಭರ್ತಿಯಾಗಿ ಸೇರಿಸ್ಕೊಂಡು ಮೇಲೆ ಇಷ್ಟ ಆಯ್ತು ಅಂತಂದ್ರೆ ಇನ್ನೊಂದ್ ಅರ್ಧ ಅರ್ಧ ಸ್ಪೂನ್ ಅಷ್ಟು ಮೊಸರು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ರೆಡಿ ಮಾಡ್ತು ಅಂತಂದ್ರೆ
ಟೇಸ್ಟಿ ದಹಿ ಪುರಿ ರೆಡಿ ಆಗತ್ತೆ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.